ಆತ್ಮೀಯರೇ, SANDALWOOD DUNIYA PLUS YouTube channel ನಿಮಗೆ ಆತ್ಮೀಯ ಸ್ವಾಗತ. ವಿರಾಟ್ ಕೊಹ್ಲಿ I P L ಇತಿಹಾಸದಲ್ಲೇ ಸಾರ್ವಕಾಲಿಕ ಶ್ರೇಷ್ಠ ದಾಖಲೆ ಬರೆದು ಟ್ವೆಂಟಿ ಟ್ವೆಂಟಿ ಇತಿಹಾಸದಲ್ಲೇ ವಿಶಿಷ್ಟವಾದ ಸಾಧನೆಯನ್ನ ಮಾಡಿ ವಿಶ್ವದ ಅಗ್ರಮಾನ್ಯನಾಗಿ ಹೊರಹೊಮ್ಮಿದ್ದಾರೆ ಭಾರತದ ಬ್ಯಾಟಿಂಗ್ ಮಾಂತ್ರಿಕ, run chasing machine, youth icon, ಸುಮಾರು ನೂರ ನಲವತ್ನಾಲ್ಕು ಕೋಟಿಗೂ ಅಧಿಕ ಮಂದಿಯ ಆರಾಧ್ಯ ದೈವ ವಿರಾಟ್ ಕೊಹ್ಲಿ. ವಿಶ್ವ ಕ್ರೀಡಾ ಜಗತ್ತಿಗೆ ಹೊಸ ಆಯಾಮವನ್ನು ನೀಡಿದ್ದು ವಿರಾಟ್ ಕೊಹ್ಲಿ. ತಮ್ಮ ಫಿಟ್ನೆಸ್, ಡೆಡಿಕೇಶನ್ ಲೆವೆಲ್ ಹಾಗೂ ವಿಶಿಷ್ಟವಾದ ಬ್ಯಾಟಿಂಗ್ ಡೆಡಿಕೇಶನ್ ಇಡೀ ವಿಶ್ವ ಕ್ರೀಡಾ ಪಟುಗಳಿಗೆ ಸ್ಫೂರ್ತಿದಾಯಕ ವಿರಾಟ್ ಕೊಹ್ಲಿ ರವರು I P L Tata I P L season eighteen ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಾರ್ವಕಾಲಿಕ ಶ್ರೇಷ್ಠ ದಾಖಲೆ ಮಾಡಿದ್ದಾರೆ. ಟ್ವೆಂಟಿ ಟ್ವೆಂಟಿಯಲ್ಲಿ ಒಂಬತ್ತು ಸಾವಿರ ರನ್ಗಳನ್ನು ಗಳಿಸಿದ ವಿಶ್ವದ ಮೊದಲ ಕ್ರಿಕೆಟಿಗ ಎಂಬ ಅಪೂರ್ವ ದಾಖಲೆಯನ್ನು ಸ್ಥಾಪಿಸಿದ್ದಾರೆ. ಈ ಸಾಧನೆಯನ್ನ ವಿರಾಟ್ ಕೊಹ್ಲಿ ರವರು ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧ I P L ಎರಡು ಸಾವಿರದ ಇಪ್ಪತ್ತೈದರ ಕೊನೆಯ ಲೀಗ್ ಪಂದ್ಯದಲ್ಲಿ ಏಕನಾ ಕ್ರೀಡಾಂಗಣದಲ್ಲಿ ಸಾಧಿಸಿದ್ದಾರೆ. ವಿರಾಟ್ ಕೊಹ್ಲಿ ಟ್ವೆಂಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಒಂದೇ ತಂಡಕ್ಕೆ, ಒಂದೇ ಫ್ರಾಂಚೈಸ್ಗೆ ಒಂಬತ್ತು ಸಾವಿರ ರನ್ಗಳನ್ನು ಗಳಿಸಿದ ವಿಶ್ವದ ಮೊಟ್ಟ ಮೊದಲ ಕ್ರಿಕೆಟಿಗ ಎಂಬ ದಾಖಲೆಯನ್ನು ತಮ್ಮ ಹೆಸರಿಗೆ ಬರೆದುಕೊಂಡಿದ್ದಾರೆ. ಈ ಸಾಧನೆಯನ್ನ ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧ ಐವತ್ನಾಲ್ಕು ರನ್ಗಳ ಇನ್ನಿಂಗ್ಸ್ ವೇಳೆ ಸಾಧಿಸಿದ್ದಾರೆ ವಿರಾಟ್ ಕೊಹ್ಲಿ. ಇಲ್ಲಿಯವರೆಗೆ I P L ಮಾತ್ರವಲ್ಲ, ಇಡೀ ಟ್ವೆಂಟಿ ಟ್ವೆಂಟಿ ಲೀಗ್, ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಯಾವುದೇ ಒಂದು ತಂಡದ ಪರ ಇಷ್ಟು ರನ್ಗಳನ್ನು ಯಾವುದೇ ಆಟಗಾರ ಸಹ ಹೊಡೆದಿಲ್ಲ. ಇದು ಸಾರ್ವಕಾಲಿಕ ಶ್ರೇಷ್ಠ ದಾಖಲೆಯಾಗಿದೆ. ಆರ್ ಸಿ ಬಿಯ ಪರವಾಗಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿನ ಹಾಟ್ ಫೇವರೇಟ್, ಆರ್ ಸಿ ಬಿಯ ಉಸಿರು ವಿರಾಟ್ ಕೊಹ್ಲಿ. ಎರಡು ಸಾವಿರದ ಎಂಟರಿಂದ ಆಡುತ್ತಿರುವ ವಿರಾಟ್ ಕೊಹ್ಲಿ ರವರು ಈ ಈ ಟೂರ್ನಿಯಲ್ಲಿ ಭರ್ತಿ ಅರವತ್ತ್ಮೂರು ಅರ್ಧ ಶತಕಗಳನ್ನು ಸಿಡಿಸಿದ್ದಾರೆ. ಇದು ಸಾರ್ವಕಾಲಿಕ ಶ್ರೇಷ್ಠ ದಾಖಲೆ ಆಗಿದೆ. ಈ ಮೈಲಿಗಲ್ಲು I P ಎಲ್ನಲ್ಲಿ ಯಾವುದೇ ಬ್ಯಾಟ್ಸ್ಮನ್ ಮಾಡದ ದಾಖಲೆಯಾಗಿದೆ. ಆಸ್ಟ್ರೇಲಿಯಾದ ಡೇವಿಡ್ ಮಿಲ್ಲರ್ ಅರವತ್ತೆರಡು ಅರ್ಧಶತಕ ಸಿಡಿಸಿದ ದಾಖಲೆಯನ್ನ ವಿರಾಟ್ ಕೊಹ್ಲಿರವರು ಸೆರೆಗಟ್ಟಿದ್ದಾರೆ. ಇದೀಗ ಕ್ವಾಲಿಫೈಯರ್ ಒನ್ಗೆ ಲಗ್ಗೆ ಇಟ್ಟಿರುವ ಆರ್ ಸಿ ಬಿ ಗೆಲ್ಲುವ ಫೇವರೇಟ್ ಆಗಿದೆ. I P ಎಲ್ನಲ್ಲಿ ಅತ್ಯದ್ಭುತವಾದ ಬ್ಯಾಟಿಂಗ್ ಪ್ರದರ್ಶನವನ್ನು ನೀಡಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿನ ಉಸಿರಾಗಿದ್ದಾರೆ ವಿರಾಟ್ ಕೊಹ್ಲಿ. ವಿರಾಟ್ ಕೊಹ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಆರುನೂರ ಮೂವತ್ತ್ನಾಲ್ಕು ರನ್ಗಳನ್ನು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಪರ I P ಎಲ್ನಲ್ಲಿ ಕಲೆ ಹಾಕಿದರು. ಎರಡು ಸಾವಿರದ ಹದಿನಾರರಲ್ಲಿ ಒಂಬೈನೂರ ಎಪ್ಪತ್ತ್ಮೂರು ರನ್ಗಳನ್ನು, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆರುನೂರ ಮೂವತ್ತೊಂಬತ್ತು ರನ್ಗಳನ್ನು, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಏಳ್ನೂರ ನಲವತ್ತೊಂದು ರನ್ ಹಾಗೂ ಪ್ರಸ್ತುತ ಸೀಸನ್ನಲ್ಲಿ ಆರುನೂರ ಎರಡು ರನ್ ಗಳಿಸಿದ್ದಾರೆ.
ಇದು ಸಾರ್ವಕಾಲಿಕ ಶ್ರೇಷ್ಠ ದಾಖಲೆಯಾಗಿದೆ. ವಿರಾಟ್ ಕೊಹ್ಲಿ ರವರು ಕನ್ಸಿಸ್ಟೆನ್ಸಿಗೆ ಮತ್ತೊಂದು ಹೆಸರಾಗಿದ್ದಾರೆ ವಿರಾಟ್ ಕೊಹ್ಲಿ. ಇಡೀ ವಿಶ್ವದ ಎಲ್ಲ ಅಥ್ಲೆಟಿಕ್ಗಳಿಗೆ ಸ್ಫೂರ್ತಿದಾಯಕ ಚಿಲುಮೆಯಾಗಿದ್ದಾರೆ ವಿರಾಟ್ ಕೊಹ್ಲಿ. ತಮ್ಮ ಫಿಟ್ನೆಸ್, ಡೆಡಿಕೇಶನ್ ಲೆವೆಲ್ ಹಾಗೂ ಅವರ ಕಾನ್ಸಂಟ್ರೇಷನ್, ಫೋಕಸ್ ಲೆವೆಲ್ ಇಡೀ ವಿಶ್ವದ ದಿಗ್ಗಜರನ್ನೇ ನಿಬ್ಬೆರಗಾಗಿಸುವಂತೆ ಮಾಡಿದೆ. I P L ಇತಿಹಾಸದಲ್ಲೇ ಒಂಬತ್ತು ಸಾವಿರ ರನ್ಗಳ ಗಳಿಸಿದ ಚೊಚ್ಚಲ ಪ್ರಪ್ರಥಮ ಆಟಗಾರನಾಗಿ ಹೊರಹೊಮ್ಮಿದ್ದಾರೆ ವಿರಾಟ್ ಕೊಹ್ಲಿ ರವರು. I P L twenty ಟ್ವೆಂಟಿಯಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಆಟಗಾರರ ಲಿಸ್ಟ್ ಹೀಗಿದೆ. ಒಂಬತ್ತು ಸಾವಿರದ ನಾಲ್ಕು ರನ್ಗಳನ್ನು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಪರ ವಿರಾಟ್ ಕೊಹ್ಲಿ ಗಳಿಸಿದ್ದಾರೆ. ಆರು ಸಾವಿರದ ಅರವತ್ತು ರನ್ಗಳನ್ನು ರೋಹಿತ್ ಶರ್ಮಾ I P ಎಲ್ನಲ್ಲಿ ಕಲೆ ಹಾಕಿದ್ದಾರೆ. ಜೇಮ್ಸ್ ವಿನ್ಸ್ ಐದು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕು ರನ್ಗಳನ್ನು ಹ್ಯಾಂಪ್ಶೈರ್ ಎಂಬ ಫ್ರಾಂಚೈಸ್ ಪರ ಆಡಿದ್ದಾರೆ. ಚೆನ್ನೈ ಸೂಪರ್ ಕಿಂಗ್ಸ್ನ ಸುರೇಶ್ ರೈನಾರವರು ಐದು ಸಾವಿರದ ಐದುನೂರ ಇಪ್ಪತ್ತೆಂಟು ರನ್ಗಳನ್ನು ಕಲೆ ಹಾಕಿದ್ದಾರೆ. I P L ಇತಿಹಾಸದಲ್ಲೇ ಅತಿ ಹೆಚ್ಚು ಬಾರಿ ಆರುನೂರಕ್ಕೂ ಹೆಚ್ಚು ರನ್ ಗಳಿಸಿದ ಆಟಗಾರರಾಗಿ ವಿರಾಟ್ ಕೊಹ್ಲಿ ಪಾತ್ರರಾಗಿದ್ದಾರೆ. ಐದು ಬಾರಿ ಆರುನೂರಕ್ಕೂ ಹೆಚ್ಚು ರನ್ಗಳನ್ನು ಗಳಿಸಿ ಸಾರ್ವಕಾಲಿಕ ದಾಖಲೆ ಬರೆದಿದ್ದಾರೆ. ಇಡೀ ವಿಶ್ವ ಕ್ರೀಡಾ ಕ್ಷೇತ್ರವೇ ನಿಬ್ಬೆರಗಾಗುವಂತೆ ಮಾಡಿರುವ ನಮ್ಮ ಹೆಮ್ಮೆಯ ಭಾರತೀಯ ಕ್ರಿಕೆಟರ್ ವಿರಾಟ್ ಕೊಹ್ಲಿ ಕನ್ಸಿಸ್ಟೆನ್ಸಿಗೆ ಮತ್ತೊಂದು ಹೆಸರು. The fitness icon, youth icon, the conqueror of millions of hearts, the emperor of one fifty crore Indians Virat Kohli R C ಬಿಯ ಉಸಿರು. ಈ ಬಾರಿ I P L ಚೊಚ್ಚಲ ಚಾಂಪಿಯನ್ ಆಗಿ ವಿಶ್ವ ಕ್ರಿಕೆಟ್ ಇತಿಹಾಸದಲ್ಲಿ ಸಾರ್ವಕಾಲಿಕ ದಾಖಲೆ ಬರೆಯಲಿ ಎಂಬುದು ಪ್ರತಿಯೊಬ್ಬರ ಹಾರೈಕೆ. SANDALWOODನ ಎಲ್ಲ ರೋಚಕ latest updates, exclusive day box office collection details, ರೋಚಕ ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ, ಕಾಂಟೆಂಪ್ರವರಿ ಅಪ್ಡೇಟ್ಸ್, ಎಕ್ಸ್ಕ್ಲೂಸಿವ್ ಪ್ರಸ್ತುತ ವಿದ್ಯಮಾನಗಳಿಗಾಗಿ ನಿಮ್ಮ ಯೂಟ್ಯೂಬ್ ಚಾನಲ್ SANDALWOOD DUNIYA PLUSಗೆ ಸಬ್ಸ್ಕ್ರೈಬ್ ಆಗಿ. For latest and what updates on Kannada film industry, tele C S T, astonishing updates Indian film industry, exclusive day to day box office collection details of all movies, contemporary updates, subscribe to YouTube channel.